ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಹಾಗೂ ತೈವಾನ್ ಸೀಬೆಗಳನ್ನ ಸಪ್ಲೈ ಮಾಡಿರ್ತೀವಿ. ಜೊತೆಗೆ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದ್ದೀವಿ, ಉಚಿತವಾಗಿ ಕೊಡ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ಜೊತೆ ಒಬ್ಬರು ಯುವ ರೈತರಿದ್ದಾರೆ. ಸೊ ಅವ್ರನ್ನ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಯಾವ ಊರಾ?
ನಮಸ್ತೆ ಅಣ್ಣ. ಆಟಗಳಲ್ಲಿ ಆಟಗಳಲ್ಲಿ
ಹಾಂ, ಬನ್ನಿ ನಿಂತ್ಕೊಳ್ಳಿ.
ಆಟೋಗಳಲ್ಲಿ
ಆಟಗೊಳ್ಳಳ್ಳಿ ಅಂತನಾ?
ಹಾಂ,
ಯಾವ ಯಾವ ಡಿಸ್ಟಿಕ್, ಯಾವ ತಾಲೂಕು ಬರುತ್ತೆ ಇದು?
ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಣ್ಣ,
ಚಿಕ್ಕಬಳ್ಳಾಪುರ
ಹಾಂ,
ಶಿಡ್ಲಘಟ್ಟ ತಾಲೂಕು.
ಡಿಸ್ಟಿಕ್ಕು, ಶಿಡ್ಲಘಟ್ಟ ತಾಲೂಕು.
ಶಿಡ್ಲಘಟ್ಟ ತಾಲೂಕು. ಸರ್, ಈಗ ಟೋಟಲ್ ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಮೂರು ಸಾವಿರದ ಮುನ್ನೂರು ಗಿಡ ಐತೆ ಅಣ್ಣ.
ಮೂರು ಸಾವಿರದ ಮುನ್ನೂರು ಗಿಡ ಇದೆ ಸರ್. ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡ್ ಹಾಕಬೇಕು ಅಂತ ಯಾರು ಹೇಳಿದ್ದು ಮತ್ತೆ ಯಾಕೆ ಹಾಕಿದ್ರಿ ಹೇಳಿ?
ನಿಮ್ಮನ್ನೇ ನಿಮ್ಮನ್ನೇ ಮಾತಾಡೋದ್ರಲ್ಲ ಅಣ್ಣ,
ಹೌದು, ಅದನ್ನೇ ಹೇಳಿ.
ಇಲ್ಲ.
ಇವರೇ ಹೇಳಿದ್ದು. ಆ್ಯಕ್ಚುಲಿ ನಾನು ಕನ್ಫ್ಯೂಸ್ ಇತ್ತು, ಇದಾಗಬೇಕಿಲ್ಲ ವೈಟ್ ಆಗ್ಬೇಕಿಲ್ಲ ಇದಾಗ್ಬೇಕಂತ.
ಹ್ಞೂ
ಬಟ್ ಇದು ಸ್ವಲ್ಪ ನಿಮ್ಮ ಹತ್ರ ಒಂದು ಅವರ್ ಮಾತಾಡಿದ್ಮೇಲೆ ಕನ್ಫರ್ಮ್ ಆಯ್ತು, ಇದು ಓಕೆ ಅಂತ ಇದೇ ಹಾಕಿದ್ರೆ.
ಹ್ಞೂ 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 ಈಗ ಏನು ಅನ್ನಿಸ್ತಿದೆ ನಿಮಗೆ ಕಾಯಿ? ಇವಾಗ ಆಲ್ರೆಡಿ ಸ್ಯಾಂಪಲ್ ಬರ್ತಾ ಇದೆ.
ಹಾಂ, ತಿನ್ನಕ್ಕೆ ಚೆನ್ನಾಗೈತೆ ಅಣ್ಣ, ತಿನ್ನಕ್ಕೆ ಕೇಳೋರು ಎಲ್ಲ ಒಂದು
ಎಷ್ಟು ಅಂಗಡಿ ಎಷ್ಟು ಅಂಗಳಾಗಿದೆ ಹಾಕಿ?
ಆಕೆ
ಎಂಟೂವರೆ ತಿಂಗಳಣ್ಣ, ಎಂಟು ಎಂಟೂವರೆ.
ಎಂಟೂವರೆ ತಿಂಗಳು. ಎಂಟೂವರೆ ತಿಂಗಳಿಗೆ ಆಲ್ರೆಡಿ ಸ್ಯಾಂಪಲ್ ಬರ್ತಾ ಇದೆ.
ಹಾಂ ಹಾಂ
ಮತ್ತು ಇನ್ನೊಂದು ವಿಚಾರ ಹೇಳಿದ್ರೆ, ಇವತ್ತು ಬೈಯರ್ಸ್ ಕೂಡ ಬಂದಿದ್ರು ಅಂತ ಒಂದು ಒಳ್ಳೆ ಖುಷಿಯಾದಂಥ ವಿಚಾರ.
ಬಂದಿದ್ರಾ? ಕೇಳ್ತವ್ರಣ್ಣ.
ನೋಡಿ ಸ್ನೇಹಿತರೆ, ಬೈಯರ್ಸ್ ಕೂಡ ಆಲ್ರೆಡಿ ಬರ್ತಾ ಇದ್ದಾರೆ ಜಪಾನೀಸ್ ರೆಡ್ ಡೈಮಂಡ್ಗೆ. ಈಗೀಗ ಅವೇರ್ನೆಸ್ ಸ್ಟಾರ್ಟ್ ಆಗ್ತಿದೆ. ಎಲ್ಲೋ ಒಂದ್ ಹತ್ರ ಸಿಕ್ಕಿದ ಕಾಯಿನ ಇದು ಎಲ್ಲಿ ಬೆಳೀತಿದ್ದಾರೆ ಅಂತ ಹುಡ್ಕೊಂಡು ಬರುವಂಥವ್ರು ತುಂಬ ಜನ ಆಗ್ತಾ ಇದ್ದಾರೆ.
ಹಾಂ, ಬಂದವರು.
ಸೊ ಅದಕ್ಕೆ ಈಗ ಒಬ್ರು ಅದಕ್ಕೆ ಲೈವ್ ಉದಾಹರಣೆ ಅಂದರೆ, ಒಬ್ರು ನಮ್ಮ ಹೈದರಾಬಾದಿಂದ ಒಬ್ರು ಕ್ಲೈಂಟು ಫ್ಲೈಟಲ್ಲಿ ಬುಕ್ ಮಾಡಿಕೊಂಡು ಸರಿಸುಮಾರು ಒಂದು ಇಪ್ಪತ್ತು ಸಾವಿರ ಗಿಡ ಹಾಕ್ಲಿಕ್ಕೆ ಈಗ ಬಂದಿದ್ದಾರೆ. ಅವ್ರಿಗೆ ಎಲ್ಲ ಕಾಯೆಲ್ಲ ತಿನ್ನಿಸಿ ಎಲ್ಲ ಕೊಟ್ಟು ಪ್ರತಿಯೊಂದನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಸೊ ಇವರು ಇವಾಗ ಆಲ್ರೆಡಿ ಒಂದು ರೌಂಡ್ ಪ್ರೂನಿಂಗ್ ಕೂಡ ಮಾಡಿದ್ದಾರೆ. ಗಿಡ ಇನ್ನೊಂದು ಸ್ವಲ್ಪ ಗಿಡಕ್ಕೆ ಇನ್ನೇನೇನು ಇನ್ನೇನು ಗಿಡಕ್ಕೆ ಕೊಡಬೇಕು ಅಂತ ಕೇಳಿದ್ರು, ಅದನ್ನು ಈಗ ಹೇಳ್ತಾ ಹೋಗ್ತೀನಿ.
ಬಾ ಇಲ್ಲ ಬಾರ.
ಸರ್, ಈಗ ಟೋಟಲಿ ಈಗ ಇಷ್ಟು ದಿನ ಮೇಂಟೆನೆನ್ಸ್ ಮಾಡಿದಿರಲ್ಲ, ಯಾವ ರೀತಿ ಮಾಡಿದ್ರಿ, ಹೇಗೆ ಗೊತ್ತಾಯ್ತು ನಿಮಗೆಲ್ಲ ಹಿಂಗೆ ಮಾಡಿ?
ಹಾಂ, ಈ ಹಾಂ ಇದು ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಅಣ್ಣ.
ಯಾಕಂದ್ರೆ ಹೊಸ ಬೆಳೆ ಅಂದ್ರೆ ಯಾವತ್ತೂ ನೋಡೇ ಇಲ್ಲ ಅಂದ್ರೆ ಇದನ್ನ
ನಾವು ಸಾಫ್ಟ್ವೇರ್ ಇದ್ರೆ ನಂಗೆ ಗೊತ್ತೇ ಇಲ್ಲ ಇದ್ರ ಬಗ್ಗೆ ಎಲ್ಲ.
ಗೊತ್ತಿಲ್ಲ ಅಲ್ವಾ? ಹಾಂ, ನೀವು ಸಾಫ್ಟ್ವೇರ್ ಇಂಜಿನಿಯರು, ಅದನ್ನ ಮಾಡ್ಕೊಂಡು ಇದನ್ನ ಮಾಡಿಸ್ತಾ ಇದ್ದೀರಾ ನೀವು ಅಪ್ಪ ಜೊತೆ ಸೇರ್ಕೊಂಡು.
ನಾನು ಹಾಂ ಸಾಫ್ಟ್ವೇರ್ ಇಂಜಿನಿಯರ್ ಅಣ್ಣ. ಇನ್ನು ಲ್ಯಾಂಡ್ ಇತ್ತು ವೇಸ್ಟ್ ಆಗಬಾರ್ದು ಅಂತ ಅದು ನಿಮ್ಮನ್ನ ಕೇಳಿದ್ರೆ ನಿಮ್ಮ ವಿಡಿಯೋಸ್ ನೋಡೇ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಟಿಂಗು ಬಿಡೋದು ಇದು ನೈನ್ಟೀನ್ ಅಲ್ಲಿ ಬಿಟ್ಟಿದ್ರಿ.
ಹಾಂ ಹಾಂ ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಮಿಲಿ ಮಿಲಿ ರೈಸ್ ಯಾವುದೋ ಬರುತ್ತಲ್ಲ, ಅಂದ್ ಅವೊಂದು ಸ್ಪ್ರೇ ಮಾಡ್ಕೊಂಡಿದ್ದು.
ಹ್ಞೂ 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 ಸೊ ಮಾಹಿತಿ ನಾವು ಈಗ ಯೂಟ್ಯೂಬಲ್ಲಿ ಕೊಡ್ತಿರೋದು ಎಲ್ಲರಿಗೂ ತಲುಪ್ತಿರೋದು ಒಳ್ಳೇದಾಗ್ತಿದ್ಯಾ?
ಹಾಂ ಹಾಂ
ಎಲ್ಲ.
ಹ್ಞೂ ನೀವು ನೋಡಿದ್ದೀರಾ ಯಜಮಾನ್ರೆ?
ಅದಾದರೆ ಚೆನ್ನಾಗೈತೆ ಅಣ್ಣ.
ಅಯ್ಯೋ, ಯಾವಾಗಲೂ ಲೈಟ್ ದೊಡ್ಡ ಇರ್ತೀನಿ.
ವಿಡಿಯೋಗಳು ನೋಡ್ತಿರ್ತೀರಾ? ನೈಟ್ ನೋಡ್ತಾ ಇರ್ತೀರಾ. ಭಾಳ ಖುಷಿ ಆಗುತ್ತೆ. ನಾವು ಅಷ್ಟು ಕಷ್ಟಪಟ್ಟು ಈ ಥರ ನಿಂತ್ಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡು ನೂರಾರು ಕಿಲೋಮೀಟರ್ ದೂರದಿಂದ ಬಂದು ಒಂದು ವಿಡಿಯೋ ಮಾಡಿರ್ತೀವಿ. ಅದನ್ನ ನೋಡಿದಾಗ ಅವ್ರ ಮುಖದಲ್ಲಿ ಒಂದು ನಗು ಬರುತ್ತಲ್ಲ, ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದನ್ನ ಹೇಳೋಕ್ಕಾಗಲ್ಲ, ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ತುಂಬ ಖುಷಿ ಆಯಿತು. ಸೊ ಈಗ ಆಲ್ರೆಡಿ ಇವರು ಪ್ರೂನಿಂಗ್ ಮಾಡಿದ್ದಾರೆ. ಸೊ ಗಿಡ ಇನ್ನೊಂದು ಸ್ವಲ್ಪ ಹೈಟ್ ಬರಬೇಕು. ಇವ್ರಿಗೆ ನಾನು ಹೇಳ್ತಕ್ಕಂಥದ್ದು, ಈ ಸ್ಟೇಜಲ್ಲಿ ತುಂಬ ಜನದಿರುತ್ತೆ, ಅವ್ರಿಗೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಕೆಳಗಡೆ ಇರ್ತಕ್ಕಂಥ ಬ್ರಾಂಚಸ್ನ ಆದಷ್ಟು ಒಂದು ಒಂದೂವರೆವರೆಗೂ ಎಲ್ಲ ಕ್ಲಿಯರ್ ಮಾಡಿ. ತಪ್ಪೇನಿಲ್ಲ, ಮೇಲ್ಗಡೆ ಬ್ರಾಂಚಸ್ ಬರುತ್ತೆ, ನೀವು ಎದ್ರಕೊಳೋ ಅಷ್ಟಿಲ್ಲ. ಈ ಗಿಡ ಇದು ಕಾಯಿ ಇದು ಬಲ್ತಿದೆ, ಸೊ ಬಲ್ತಿದೆ ಅಂತ ತೆಗಿಯೋಕ್ಕಾಗಲ್ಲ ಅಂತ ಹೇಳಿ ಬಿಡಬೇಡ್ರಿ. ಅಲ್ಲಿ ಆ ಎರಡು ಬ್ರಾಂಚಸ್ ಕ್ಲಿಯರ್ ಮಾಡೋದು ಇಲ್ಲಿ ದಪ್ಪ ಆಗುತ್ತೆ, ಇಲ್ಲಿ ಸ್ಟ್ರೆಂತ್ ಆಗುತ್ತೆ. ಸೊ ಪ್ರೂನಿಂಗಲ್ಲಿ ಇದು ಕೆಳಗಡೆ ಸ್ವಲ್ಪ ಬ್ರಾಂಚಸ್ನ ತೆಗಿಬೇಕು, ಮತ್ತು ಗಿಡ ಇನ್ನೊಂದು ಸ್ವಲ್ಪ ಹೈಟ್ ತಗೋಬೇಕು, ಸರಿನಾ?
ಹಾಂ ಸರಿ.
ಇದಕ್ಕೆ ಗೊಬ್ಬರ ಏನೇನು ಕೊಡಬೇಕು ಅಂದರೆ ಕಾಂಪ್ಲೆಕ್ಸ್ ಗೊಬ್ಬರ ಕೊಡಬೇಕಾಗತ್ತೆ. ವಿತೌಟ್ ಕೆಮಿಕಲ್ ಮಾಡೋದು ಭಾಳ ಕಷ್ಟ ಇದೆ ಇವತ್ತಿನ ಕಾಲದಲ್ಲಿ. ಹಂಗಂತ ಕಂಪ್ಲೀಟ್ ಕೆಮಿಕಲ್ಲೇ ಹಾಕಿ ಅಂತಲೂ ನಾನು ಹೇಳಲ್ಲ. ಆರ್ಗ್ಯಾನಿಕ್ ಅಂತ ಬಂದಾಗ ನಾನು ತುಂಬ ಸುಮಾರು ವೀಡಿಯೋಸಲ್ಲಿ ಆಲ್ರೆಡಿ ಹೇಳಿರೋ ಹಾಗೆ ಅಜಟೋಬ್ಯಾಕ್ಟರ್ ಆಗಿರ್ಬೋದು, ವ್ಯಾಮ್ ಆಗಿರ್ಬೋದು, ಮೈಕ್ರೋರೈಸ್ ಆಗಿರ್ಬೋದು, ಅದ್ರ ಜೊತೆಗೆ ಹ್ಯೂಮಿಕ್ ಆಸಿಡ್ ಆಗಿರ್ಬೋದು, ಈ ಥರ ಜೀವಾಮೃತ, ಗೋ ಕೃಪಾಮೃತ, ಸೊ ಸ್ಲರಿ ಆಗಿರ್ಬೋದು ಸಗಣಿದು, ಸೊ ಇದೆಲ್ಲನೂ ಮಾಡಿ ಕೊಡ್ಬೋದು. ಅದರ ಜೊತೆಗೆ ಗಿಡ ನಿಮಗೆ ಸ್ಟ್ರೆಂತ್ ಆಗಬೇಕು, ಮತ್ತು ಕಾಯಿ ಎಸ್ಪೆಷಲಿ ಕಾಯಿ ನೋಡಿ, ಈ ಕಾಯಿ ಈ ಥರ ಸೈಜ್ ಬರಬೇಕು, ಕಲರ್ ಬರಬೇಕು, ಶೈನಿಂಗ್ ಬರಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸ್ವಲ್ಪ ಕೆಮಿಕಲ್ ಗೊಬ್ಬರ ಕೊಡಲೇಬೇಕಾಗತ್ತೆ. ದಯವಿಟ್ಟು ಆರ್ಗ್ಯಾನಿಕ್ ಫಾರ್ಮರ್ಸ್ ನನ್ನನ್ನು ದಯವಿಟ್ಟು ಬೈಕೋಬೇಡಿ, ವಾಸ್ತವಾಂಶ ಇದು, ಇದು ರಿಯಾಲಿಟಿ ಇದೇ ಥರ ಇರೋದು. ನಾವು ಆಲ್ರೆಡಿ ಆರ್ಗ್ಯಾನಿಕ್ಕು ಟ್ರೈ ಮಾಡಿಸಿದ್ದೀವಿ ಕೆಲವೊಂದು. ಒಂದೇ ಒಂದು ತೋಟದಲ್ಲಿ ನಾವು ಇಲ್ಲಿ ಮೈಸೂರು ಹತ್ರ ಎಚ್ ಡಿ ಕೋಟೆ ಹತ್ರ ಕಂಪ್ಲೀಟಾಗಿ ನಾನು ಆರ್ಗ್ಯಾನಿಕಲ್ಲೇ ಬೆಳಿತೀನಿ ಅಂತ ಒಬ್ಬರು ಪ್ರಗತಿಪರ ರೈತರು ಜಪಾನೀಸ್ ರೆಡ್ ಡೈಮಂಡ್ನ ಹಾಕಿದ್ದಾರೆ. ಬಟ್ ಅವ್ರದ್ದು ಏನಾಯ್ತು ಅಂದರೆ ನಾವೆಲ್ಲ ರೀತಿಯೂ ಎಫರ್ಟ್ ಹಾಕಿ ಆರ್ಗ್ಯಾನಿಕಲ್ಲೇ ಮಾಡಿಸಿದ್ವಿ. ಅಲ್ಲೇನಾಯಿತು, ಸೈಜ್ ಅಂತಕ್ಕಂಥದ್ದು ಬರಲಿಲ್ಲ, ಬರೀ ಐವತ್ತು ಗ್ರಾಮ್ ನೂರು ಗ್ರಾಮ್ಗೆ ಮೆಚ್ಚು. ತುಂಬ ಟೇಸ್ಟ್ ಇತ್ತು, ಇದಕ್ಕಿಂತ ಟೇಸ್ಟ್ ಇತ್ತು, ಬಟ್ ಸೈಜ್ ಇಲ್ಲ, ಬರೀ ನೂರು ಗ್ರಾಮಲ್ಲಿತ್ತು. ಸೊ ನಾನು ಹೇಳೋದಿಷ್ಟೇ, ಸಮಂಜಸವಾಗಿ ಎರಡನ್ನೂ ಅದೊಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು, ಇದೊಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಈ ರೀತಿ ಮಾಡಬೇಕಾಗತ್ತೆ. ಇವ್ರಿಗೆ ಈ ಸ್ಟೇಜಲ್ಲಿ ಇರ್ತಕ್ಕಂಥ ಗಿಡಗಳು ಯಾರದೇ ಆಗಲಿ, ಏಳರಿಂದ ಎಂಟು ತಿಂಗಳ ಗಿಡ, ಸುಮಾರು ಜನ ನನ್ನ ಕಸ್ಟಮರ್ಸೇ ಫೋನ್ ಮಾಡ್ತೀರಾ, ಸರ್ ಏಳರಿಂದ ಎಂಟು ತಿಂಗಳ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತ. ಸೊ ಈ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಫಸ್ಟು ಕಳೆ ತೆಗೆಸ್ಬೇಕು. ತುಂಬ ಜನ ತೋಟದಲ್ಲಿ ಕಳೆ ಇದೆ, ಸೊ ಕಳೆ ತೆಗೆಸಿ ಫಸ್ಟು. ಕಳೆ ತೆಗೆಸ್ಬಿಟ್ಟು ಕೆಳಗಡೆ ನೀವು ನೀಟಾಗಿ ಎಲ್ಲದನ್ನು ಕೆರೀರಿ ಒಂದು ಸ್ವಲ್ಪ. ನೀವು ಗೊಬ್ಬರ ಹಂಗೆ ಚೆಲ್ಲಬೇಡಿ. ಕೆಲವೊಂದು ಇಲ್ಲೊಂದು ಆಪಲ್ ಗಿಡದ್ದು <laughs> ನೋಡ್ಕೊಂಬಂದೆ ಇವಾಗ ತಾನೇ, ಇಷ್ಟು ಗೊಬ್ಬರ ಹಂಗೆ ಹಾಕ್ಬಿಟ್ಟಿದ್ದಾರೆ, ಆ ಸುತ್ತಲೂ ಚೆಲ್ಲಿಲ್ಲ, ಒಂದೇ ಹತ್ರ ಹಾಕ್ಬಿಟ್ಟಿದ್ದಾರೆ ಇಷ್ಟು ಗೊಬ್ಬರ ಒಂದೇ ಸಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ನೀವು ದುಡ್ಡು ಕೊಟ್ಟು ತಂದಿರ್ತೀರಾ ಆಯಿತಾ, ಯಾರೂ ಫ್ರೀಯಾಗಿ ಕೊಡಲ್ಲ ಗೌರ್ಮೆಂಟ್ ಗೊಬ್ಬರ. ಸುಮ್ಮನೆ ಗೌರ್ಮೆಂಟ್ ಗೊಬ್ಬರ ಅನ್ನೋದು, ಗೌರ್ಮೆಂಟ್ ಗೊಬ್ಬರಕ್ಕೆ ಇರೋಷ್ಟು ಕಾಸ್ಟ್ ಯಾವುದಕ್ಕೂ ಅಷ್ಟು ಕಾಸ್ಟ್ಲಿ ಇದೆ ಅದು. ಸೊ ನೆಕ್ಸ್ಟ್ ಇದಕ್ಕೆ ನಾನೇನು ಹೇಳ್ತೀನಿ ಅಂದರೆ ಒಂದು ಐವತ್ತು gram M O P already sample ಬಿಡ್ತಾ ಇದೆ, ಆಲ್ರೆಡಿ ಸ್ಯಾಂಪಲ್ ಬರ್ತಿದೆ, ತೊಂದರೆ ಇಲ್ಲ. ಈಗ ಏನಿದೆ ಇಷ್ಟೇ ಬ್ಯಾಗಿಂಗ್ ಇರಲಿ, ಇನ್ನು ನೆಕ್ಸ್ಟ್ಗೆ ನೆಕ್ಸ್ಟ್ ಫ್ರೂಟ್ ಸೆಟ್ ಆಗೋದ್ರೊಳಗೆ ಬ್ಯಾಗಿಂಗ್ ಮಾಡಿ ಅಂತ ಹೇಳಿದ್ದೀನಿ. ಕಟಿಂಗ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಇವರು fifty grams M O P ಕೊಡಬೇಕಾಗತ್ತೆ. Thirteen zero forty five continuous ಆಗಿ ಹತ್ತು ದಿವಸಕ್ಕೆ ಅಥವಾ ಅಥವಾ ಏಳು ದಿವಸಕ್ಕೊಂದು ಕಂಪಲ್ಸರಿ.
ಹ್ಞೂ ಸರಿ,
ಇಷ್ಟಕ್ಕೆ ಟೋಟಲ್ ಮೂರು ಸಾವಿರ ಗಿಡಕ್ಕೆ ಒಂದು ಸಲಿಗೆ ಮೂರು ಕೆ ಜಿ ಬಿಡಲೇಬೇಕು.
ಮೂರು ಕೆ ಜಿ. ಓಕೆ,
ಒಂದು ಸಲಿಗೆ ಮೂರು ಕೆ ಜಿ ಪ್ರತಿ ವಾರ ಬಿಡಬೇಕು ಇವತ್ತಿಂದ.
ಪ್ರತಿ ವಾರ. Okay, thirty zero forty five.
ಯಾಕಂದರೆ ಕಾಯಿದೆ ನಿಮಗೆ thirteen zero forty five water soluble, ಸರಿನಾ? ಫಿಸಿಕಲ್ ಗೊಬ್ಬರ ಅಂತ ಬಂದಾಗ ಒಂದು ಐವತ್ತು ಗ್ರಾಮ್ ಎಮ್ ಒ ಪಿ, ಐವತ್ತು ಗ್ರಾಮ್ ಡಿ ಎ ಪಿ, ಮೂವತ್ತು ಗ್ರಾಮ್ ಎಸ್ ಎಸ್ ಪಿ, ಇಪ್ಪತ್ತು ಗ್ರಾಮ್ ಬೋರಾನು, ಮೂವತ್ತು ಗ್ರಾಮ್ ಸಿ ಎನ್ ಎಲ್ಲ ಸೇರಿ ಒಂದು ಇನ್ನೂರು ಗ್ರಾಮ್ ಆಗುತ್ತೆ. ಇನ್ನೂರು ಗ್ರಾಮ್ ಯಾವ ರೀತಿ ಅಂದರೆ ಇಷ್ಟಿರುತ್ತಲ್ಲ, ಆ ಕಡೆ ಈ ಕಡೆ ಗಾತ ಹಾಕಿ, ಗಾತ ಹಾಕ್ಬಿಟ್ಟು ಅಲ್ಲೊಂದು ಇಡಿ ಇಲ್ಲೊಂದು ಇಡಿ ಹಾಕಿ.
Okay, ಇಲ್ಲೊಂದು
ಬಿಸಿಲಿಗೆ ಡೈರೆಕ್ಟ್ ಗೊಬ್ಬರ ಸಿಯ್ತು ಅಂದರೆ ಅದು ಆ ಗೊಬ್ಬರದಲ್ಲಿರ್ತಕ್ಕಂಥ ಸಾರಾಂಶ ಹೊರಟೋಗುತ್ತೆ.
ಹೋಗ್ಬಿಡು.
ಬಿಸಿಲಿಗೆ ಆದಷ್ಟು ಡ್ರೈ ಮಾಡೋಕ್ಕೆ ಅವಕಾಶ ಕೊಡಬೇಡಿ. ಇನ್ನೊಂದು ವಿಚಾರ ಏನು ಹೇಳಿದ್ರು ಅಂದರೆ ಇವರು ಮಲ್ಚಿಂಗ್ ಹಾಕ್ತಾರಂತೆ ಇವಾಗ.
ಹಾಂ, ಮಲ್ಚಿಂಗ್.
ಸೊ ವೀಡ್ ಮ್ಯಾಟ್ ಹಾಕಬೇಕು ಅಂತ ಇದ್ದಾರೆ. ಯಾಕಂದರೆ ಇಷ್ಟು ದೊಡ್ಡ ಪ್ರಾಜೆಕ್ಟು ಪ್ರತಿ ಸಲ ಕಳೆ ಕೀಳಿಸ್ಬೇಕು ಅಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಬಂದ್ಬಿಡುತ್ತೆ.
ಹಾಂ, ಭಯಂಕರ ಅದೇ ಖರ್ಚಾಯ್ತು ಅಣ್ಣ.
ಇವತ್ತಿನ ದಿವಸ ಇವರು ಇದೇ ಫಸ್ಟ್ ಕೆಲಸ ಅವ್ರು ಇವತ್ತು ಅವತ್ತೇ ಮಾಡಿದಿದ್ರೆ ಇವತ್ತಿಗೆ ಕಡಿಮೆ ಅಂದ್ರೆ ಒಂದು ಎರಡು ಲಕ್ಷ ದುಡ್ಡು ಇಳಿಸಿರೋರು.
ಹಾಂ, ಭಯಂಕರ ಮೆತ್ಕಿರೋದು ಮಿಕ್ಕಿರೋದು.
ನನ್ನ ಪ್ರಕಾರ ಎರಡು ಲಕ್ಷಕ್ಕೆ ನಾನು ಕಡಿಮೆ ಆಗಿಲ್ಲ ಕೆಲ ಕಳ್ಸೋಕ್ಕೆ, ಇನ್ನೂ ಜಾಸ್ತಿ ಆಗಿದೆ ಅಲ್ಲ.
ಹಾಂ, ಇನ್ನೂ ಜಾಸ್ತಿನ ಎರಡು ಲಕ್ಷ ಮೇಲೆ ಆಗೈತೆ ಅಣ್ಣ, ಎರಡು ಲಕ್ಷ ಮೇಲೆ ಭಯಂಕರ ಆಗೈತೆ ಅಣ್ಣ.
ಯಾಕಂದ್ರೆ ನನ್ನ ಮೈ ಪರ್ಸ್ನಲ್ ಒಪಿನಿಯನ್, ನನ್ನ ತೋಟದಲ್ಲೂ ಇದೇ ಥರ ತುಂಬ ಸಮಸ್ಯೆಗಳಾಗಿತ್ತು. ಸೊ ಮತ್ತೆ ಇದು ಜಪಾನೀಸ್ ರೆಡ್ ಡೈಮಂಡು ನೋಡಿ, ಇದು ಅವರೇ ಕಟ್ ಮಾಡಿದ್ದಾರೆ. ಒಂದು ಟೇಸ್ಟ್ ಮಾಡಿ, ಕಟ್ ಮಾಡಿ ಸರ್ ಇನ್ನೊಂದು ಸರ್ ನೀಟಾಗಿ.
ನಾವಂತೂ ಸುಮಾರು ಮೂರು ವರ್ಷದಿಂದ ತಿಂತಾನೆ ಇದ್ದೀವಿ ಜಪಾನೀಸ್ ರೆಡ್ ಡೈಮಂಡು.
ತುಂಬ
ಸರ್, ನಿಮ್ಮದು ಸ್ಯಾಂಪಲ್ ಎಷ್ಟು ದಿವಸದಿಂದ ಸ್ಟಾರ್ಟ್ ಆಯಿತು?
ಈಗ ಅಣ್ಣ ಇಲ್ಲ ಒಂದು ಏಳ್ನೂರು ಗ್ರಾಮ್ವರೆಗೂ ಬಂದಿದೆ ಸ್ಯಾಂಪಲ್ ಅಲ್ಲಲ್ಲಿ ಬಿಟ್ಟಿರೋ ಸೈಜ್ ಅದು.
ಇದೇ ಇದೆ ಫಸ್ಟು. ಹ್ಞೂ ನೋಡಿ ಸ್ನೇಹಿತರೆ, ಜಪಾನೀಸ್ ರೆಡ್ ಡೈಮಂಡು ಇದನ್ನ ಕಂಪ್ಲೀಟ್ಲಿ ಮೆಚೂರ್ ಆಗಿಲ್ಲ, ಇವ್ರು ಇನ್ನೂ ಸ್ಯಾಂಪಲ್ ಬಿಟ್ಟಿರೋದ್ರಿಂದ ಇನ್ನೊಂದು ನೀವು ನೀವು ನೋಡೋ ರೀತಿ ಸರಿ ಸುಮಾರು ಒಂದು ನಾಲ್ಕರಿಂದ ಐದು ಅಷ್ಟೇ ಬೀಜ ಇದೆ. ಸೊ ಅವರು ತುಂಬ ಖುಷಿಯಾಗಿದ್ದಾರೆ, ಅವ್ರ ತಂದೆನೂ ಖುಷಿಯಾಗಿದ್ದಾರೆ. I hope marketing ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ ಅಂದ್ಕೊತೀನಿ. ಸಾಧ್ಯ ಆದರೆ ನಾನು ಅವ್ರಿಗೆ ಹೇಳಿದ್ದೀನಿ, ನನಗೂ ಬೇಕಾಗತ್ತೆ, ನಾನು ಮಾರ್ಕೆಟಿಂಗ್ ಮಾಡಿಸ್ಕೊಡ್ತೀನಿ ಅಂತ.
ಹಾಂ ಹೇಳಿ.
ಸೊ ನಾನು ಹೇಳೋದು ಇಷ್ಟೇ, ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ಗಿಡ ಕೊಟ್ಟಿರೋರಾಗಲಿ ಅಥವಾ ಇನ್ನೊಬ್ಬರಾಗಲಿ, ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ ಮಾಡಿಸ್ಕೊಡ್ತಾರೆ ಅಂತ. ಇನ್ನೇನು ಬೆಳೆ ಬರುತ್ತೆ ಅನ್ಬೇಕಾದ್ರೆ ನಿಮ್ಮ ಹತ್ರ ಈ ಸ್ಯಾಂಪಲ್ ಇದೆ ಅಲ್ವಾ, ಫೀಲ್ಡ್ಗೆ ಹೋಗ್ರಿ. ಈಗ ನಿಮಗೂ ಅಷ್ಟೇ, ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀರಾ, ದೊಡ್ಡ ದೊಡ್ಡ ಜಾಗದಲ್ಲಿ ಎಲ್ಲಿ ಜಾಸ್ತಿ ಸೀಬೆ ಬೆ ಸೇಲ್ ಆಗುತ್ತೆ ನೋಡಿ, ತೊಗೊಂಡೋಗಿ ಒಂದು ಬಾಕ್ಸ್ ಫ್ರೀಯಾಗಿ ಕೊಡಿ.
ಅದೇ ಅದೇ.
ಹತ್ತು ಕೆ ಜಿ, ಐದರಿಂದ ಹತ್ತು ಕೆ ಜಿ ಫ್ರೀಯಾಗಿ ಕೊಡಿ.
ಇಲ್ಲ ಇಲ್ಲ, ರಿಲಯನ್ಸ್ ಒಬ್ಬ ಮಾತಾಡೋದು.
ಏನು ಪರವಾಗಿಲ್ಲ.
ಓಕೆ ಓಕೆ.
ಅವನೇನಾದರೂ ಹತ್ತು ಕೆ ಜಿನ ಜನಕ್ಕೆ ಮಾರಿದ್ರೆ
ಅದೇ
ಹಾಂ ಹಾಂ
ಅವನಿಗೆ ನೆಕ್ಸ್ಟ್ ತಿರ್ಗಾ ಅದೇ ಇದು ಈ ವೆರೈಟಿನಂತೂ ಇದೇ ಕಾಯಬೇಕು, ಬೇರೆದು ಬೇಡ ಅನ್ನೋದು ತುಂಬ ಜನ ಮಾಡ್ತಿದ್ದಾರೆ.
ಅದೇ ಬೇಕು ಅಂತ ಕೇಳ್ತಾನೆ.
ಹಾಂ ಆಯ್ತು ಆಯ್ತು
ಸೊ ನೀವು ಸ್ವಲ್ಪ ಓನ್ ಮಾರ್ಕೆಟಿಂಗ್ ಮಾಡಿದ್ರೆ ಅದು ಒಳ್ಳೆಯದು. ಇನ್ನೊಂದು ಹೈವೇ ಇದೆ, ಸಾಧ್ಯ ಆದರೆ ಹೈವೇನ ಉಪಯೋಗಿಸ್ಕೊಳ್ಳಿ.
ಆಯ್ತು.
ಒಳ್ಳೊಳ್ಳೆ ಹೋಟೆಲ್ಸ್ ಇದ್ದಾವೆ. ನನ್ನ ಪ್ರಕಾರ ಬಿಗ್ ಬೇ ಇದೆ ನೋಡಿ, ನಿಮಗೆ ಖಾಲಿ ಬಿಗ್ ಬೇ ಮುಂದೆ ಒಂದು ನೂರು ಕೆ ಜಿ ಒಂದು ದಿನಕ್ಕೆ ತೊಗೊಂಡೋದ್ರೆ ಆರಾಮಾಗಿ ಖಾಲಿ ಆಗುತ್ತೆ, ಸರಿನಾ?
ಹಾಂ ಹಾಂ
ಸೊ ಈ ಥರ ತಲೆ ಉಪಯೋಗಿಸಿದ್ರೆ ನಿಮಗೆ ನೂರು ರೂಪಾಯಿ ಕೆ ಜಿ ಮಾರಿ, ಡೈರೆಕ್ಟಾಗಿ ಫಾರ್ಮ್ ಟು ಹೋಮ್ ಕಸ್ಟಮರ್ ಕೈಗೆ ಹೋಗುತ್ತೆ, ಆಯಿತಾ?
ಅದೇ ಅದೇ.
ಯಾರು ಈಗ
ನಾವೇ ಏನು
ಸರ್, ಇನ್ನೊಂದು ರೈತರು ಅಂದಮೇಲೆ ಹಂಚ್ಕೊಳಕ್ಕೆ ಹೋಗ್ಬಾರ್ದು.
ಯಾವ್ದು ಎಲ್ಲ ಮಾಡಬೇಕು.
ನಾವು ಬೆಳೆದಿರೋ ಐಟಮ್ನ ನಾವು ಮಾರೋದ್ರಲ್ಲಿ ದೇವರಣೆ ತಪ್ಪಿಲ್ಲ,
ಹಾಂ ಏನು ತಪ್ಪಿಲ್ಲ
ಅದೇ
ದೇವರಣೆ ತಪ್ಪಿಲ್ಲ.
ತಪ್ಪಿಲ್ಲ ತಪ್ಪಿಲ್ಲ.
ನೀವು ನಂಬ್ತೀರಾ, ನನ್ನ ತೋಟದ್ದು ವರಮಹಾಲಕ್ಷ್ಮಿ ಹಬ್ಬದ ದಿವಸದಿಂದ ಬೊಲರಾಗ ಫುಲ್ ಲೋಡ್ ಮಾಡಿಬಿಟ್ಟು ನಾನೇ ನಿಂತ್ಕೊಂಡು ಮಾರಿದ್ದೀನಿ.
ಅದೇ ಏ ಏನು ತಪ್ಪೇನು, ಏನು ಬೇಜಾರೇನು, ನಾವು ಮಾಡೋದೇ ರೈತ ಕೆಲಸ.
ನನಗೇನು ಬೇಜಾರಿಲ್ಲಪ್ಪ, ಊರವರೆಲ್ಲ ನೋಡಿದ್ರು. ನಾನು ಹೇಳಿದ್ದಿಷ್ಟೇ, ನಾನು ನಾನು ಪಾರ್ಟ್ ಟೈಮ್ ರೈತನಪ್ಪ, ನಾನು ನರ್ಸರಿನೂ ನೋಡ್ಕೊತೀನಿ, ರೈತನು, ನಮ್ಮಪ್ಪ ಬೆಳೆದವೆ, ನಾನು ಮಾರಿದ್ದೀನಿ ಅಷ್ಟೇ.
ಅದೇ ಅದೇ
ಸೊ ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ರೈತರ ಮಾತು. ನಾನೇನು ನೋಡಿ ಸ್ನೇಹಿತರೆ, ಇಷ್ಟೊತ್ತವರೆಗೂ ನಾನು ಆಲ್ಮೋಸ್ಟ್ ನಿಮಗೆ ಗೊಬ್ಬರದ ಬಗ್ಗೆ ಹೇಳಿದೆ. ಸೊ ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಘಟ್ಟ ಯಾವುದು ಅಂದರೆ ಸ್ಪ್ರೇ.
ಸರಿ
ತುಂಬ ಜನಕ್ಕೆ ಸ್ಪ್ರೇ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಗೊತ್ತಿದ್ರು ಜಾಸ್ತಿ ಗೊಬ್ಬರದ ಅಂಗಡಿಯವ್ರು ಡಿಪೆಂಡ್ ಆಗಿ, ಗೊಬ್ಬರದ ಅಂಗಡಿಯವ್ರು ಏನು ಮಾಡ್ತಾರೆ, ಈ ಸಲ ಒಂದು ಕೊಡ್ತಾರೆ, ಅದ್ರಲ್ಲಿ ಕಂಟ್ರೋಲ್ ಆಗಲ್ಲ ಇನ್ನೊಂದು ಕೊಡ್ತಾರೆ, ಅದೊಂದು ಆಗಲ್ಲ ಇನ್ನೊಂದು ಕೊಡ್ತಾರೆ, ಕೊನೆಗೆ ಚೇಂಜ್ ಮಾಡಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾನೆ ಇರ್ತಾರೆ. ಯಾವುದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತಲೇ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರಲ್ಲ. ಯಾವತ್ತೂ ಅಷ್ಟೇ ಇನ್ಸೆಕ್ಟಿಸೈಡ್ ಅಂತ ಬಂದಾಗ ಸಿಸ್ಟಮಿಕ್ಕು ಕಾಂಟ್ಯಾಕ್ಟ್ ಅಂತ ಬರುತ್ತೆ. ಕಾಂಟ್ಯಾಕ್ಟ್ ಅಂದರೆ ಸಪೋಸ್ ಇದೇ ಹುಳ ಅಂದ್ಕೊಳ್ಳಿ,
ಹ್ಞೂ
ಅದೇ
ಇದ್ರ ಮೇಲೆ ಬಿದ್ದಾಗ ಉದ್ ಬಿದ್ದಾಗ ಅದು ಹುಳ ಸತ್ತೋಗುತ್ತೆ. ಇದು ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್. ಇದು ಯಾವಾಗ ಹೊಡಿಬೇಕು ಅಂದರೆ ಯಾವತ್ತೂ ಸಂಜೆ ಹೊತ್ತು ಹೊಡಿಬೇಕು. ನೀವು ಹಗಲೊತ್ತು ಮಠ ಮಠ ಮಧ್ಯಾಹ್ನ ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಹುಳುಗಳು ಇರಲ್ಲ, ಎಲ್ಲ ಹುಳುಗಳು ಅದ್ರ ಪಾಡ್ಗೆ ಅದು ಹೋಗಿರ್ತವೆ,
ಬೆಳಿಗ್ಗೆ
ನೀವು ಹೋಗ್ತೀರ.
ವಾಕಿಂಗ್ ಹೋಗಿರ್ತವೆ ಅವೆಲ್ಲ, ಆಯಿತಾ? ಅವು ಸಾಯಂಕಾಲನೇ ಗೂಡಿಗೆ ಬರೋದು. ಸೊ ಸಾಯಂಕಾಲ ನೀವು ಐದೂವರೆ ಆರು ಗಂಟೆ ಸಮಯಕ್ಕೆ ಬಂದರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬನ್ನಿ, ಫುಲ್ಲು ಊಜಿಗಳು ಆಡ್ತವೆ ಅಲ್ಲಿ. ಇನ್ನು ಅರ್ಧ ಗಂಟೆ ಬಿಟ್ಟು ಬಂದರೆ
ಅದಕ್ಕೂ ಸೋಲಾರ್ ಇದಾಕಿದ್ದಾರೆ.
ಸೋಲಾರ್ ಹಾಕಿದ್ದೀವಿ ನೋಡು.
ಮಾಡಿದ್ದೀರಾ, ಅದನ್ನೇ ಹೇಳ್ತಿರೋದು.
ಹಾಂ ಹಾಂ
ಸೊ ಒಂದು ಆರು ಗಂಟೆ ಆರೂವರೆ ಸಮಯದಲ್ಲಿ ನೀವು ಇನ್ಸೆಕ್ಟಿಸೈಡ್ಸ್ ಮಾಡಿದ್ರೆ ಯಾವಾಗ ನಾವು ಹೊಡಿತಕ್ಕಂಥ ಔಷಧಿ ಒಂದು ಹುಳದ ಮೇಲೆ ಬೀಳುತ್ತೆ.
ಹಾಂ ಹಾಂ
ಆ ಹುಳದಲ್ಲಿ ರಿಯಾಕ್ಷನ್ ಆಗಿ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಆಗಿ ಹುಳ ಸತ್ತೋಗುತ್ತೆ. ಇದು ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್. ಇನ್ನೊಂದು ಥರ ಬರುತ್ತೆ, ಅದು ಬಂದು ಸಿಸ್ಟಮಿಕ್ ಅಂತಾರೆ. ಸಿಸ್ಟಮಿಕ್ ಅಂದರೆ ಅದನ್ನ ನೀವು ಆಲ್ಮೋಸ್ಟ್ ಬೆಳಗ್ಗೆ ಬೇಕಾದ್ರೆ ಹೊಡಿಬೋದು, ಸಾಯಂಕಾಲ ಬೇಕಾದ್ರೆ ಹೊಡಿಬೋದು. ಸಿಸ್ಟಮಿಕ್ ಅಂದರೆ ಈಗ ಹುಳು ಏನಕ್ಕೆ ಬರುತ್ತೆ?
ಎಲೆ ತಿನ್ನೋದು.
ಆಹಾರ ತಿನ್ನಕ್ಕೆ ಬರುತ್ತೆ. ಸೊ ಹುಳು ಆಹಾರ ತಿನ್ನಕ್ಕೆ ಬಂದಾಗ ಇವತ್ತು ನೀವು ಇಲ್ಲಿಗೆ ಸಿಸ್ಟಮಿಕ್ ಇನ್ಸೆಕ್ಟಿಸೈಡ್ನ ಏನಾದ್ರು ಇವತ್ತು ಇಲ್ಲಿ ಸ್ಪ್ರೇ ಮಾಡಿದ್ದೀರಾ ಅಂದರೆ ಅದ್ರ ಪವರ್ ಮಿನಿಮಮ್ ಅಂದ್ರೆ ತ್ರೀ ಟು ಫೋರ್ ಡೇಸ್ ಅದರಲ್ಲೇ ಇರುತ್ತೆ. ಅವಾಗ ಏನಾಗುತ್ತೆ, ಇದೇ ಕಾಯಿ ಇದ್ರ ಮೇಲೆ ಫಂಗಿಸೈಡ್ ಬಿದ್ದಿದೆ ಅನ್ಕೊಳ್ಳಿ ಅಥವಾ ಇನ್ಸೆಕ್ಟಿಸೈಡ್ ಬಿದ್ದಿದೆ ಅನ್ಕೊಳ್ಳಿ, ಇಲ್ಲಿ ಬಂದು ಇದು ಕೊರತೆ ತಿಂತು ಅಂದರೆ ತಿಂದ್ಮೇಲೆ ಸತ್ತೋಗುತ್ತೆ. ಕಾಯಿ ಮೇಲೆ ಯೂಶ್ವಲಿ ನಾವು ಸ್ಪ್ರೇ ಮಾಡಿಸಲ್ಲ, ಜನ ಹೆದರಬೇಡಿ. ಯೂಶ್ವಲಿ ಎಲೆ ಮೇಲೆ ನಾವು ಸ್ಪ್ರೇ ಮಾಡಿಸೋದು. ಸ ಕಾಯಿ ಸೇಫ್ ಆಗಿರುತ್ತೆ, ನಾವು ಡೈರೆಕ್ಟಾಗಿ ತಿನ್ಬೋದು, ಹೆದರ್ಕೊಳೋ ಅವಶ್ಯಕತೆ ಇಲ್ಲ. ಸೊ ಪೆಸ್ಟಿಸೈಡ್ ರೆಸಿಡ್ಯೂ ಏನು ನಿಮ್ಗೆ ಇದ್ರಲ್ಲಿ ಬರಲ್ಲ. ಸೊ ಇದು ಇನ್ಸೆಕ್ಟಿಸೈಡಲ್ಲಿ ಯಾವ ರೀತಿ ವಿಧ ಅಂತ ನಾನು ಹೇಳ್ತಾ ಇರೋದು. ಸೊ ಇವಾಗ ಏನು ಸ್ಪ್ರೇ ಹೊಡಿಬೇಕು ಅಂತಂದರೆ ಮೇಯ್ನು ನಮ್ಮ ಸೀಬೆಗೆ ಅಟ್ಯಾಕ್ ಆಗೋದು ಬಂದು ಫಂಗಿಸೈಡ್. ಸೊ ಫಂಗಿಸೈಡ್ನ ನೀವು ಕಂಪಲ್ಸರಿ ಹೊಡಿಬೇಕಾಗತ್ತೆ. ಅದರಲ್ಲಿ ಫಂಗಿಸೈಡ್ಸಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ, ಆಲ್ಟರ್ನೇಟ್ ಮಾಡಿ, ಒಂದೇ ಥರ ಫಂಗಿಸೈಡ್ನ ಯಾವತ್ತು ಹೊಡಿಬೇಡಿ. ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ ಸಾಫು ನಾನ್ನೂರು ರೂಪಾಯಿ ಪ್ಯಾಕೆಟ್ ಸಿಗ್ಬಿಡುತ್ತೆ ನಿಮಗೆ.
ಸಾಫ್. ಓಕೆ.
ಸ್ವಲ್ಪ ಪ್ರೀಮಿಯಮ್ ಅಂದರೆ ಇನ್ನು ಬ್ಲೈಟೆಕ್ಸ್, ಕಾಪರ್ ಆಕ್ಸಿಕ್ಲೋರೈಡ್ ಸ್ವಲ್ಪ ಪ್ರೀಮಿಯಮ್. ಹೆವಿ ಪ್ರೀಮಿಯಮ್ ಅಂದರೆ ರೆಡೋಮಿಲ್ ಗೋಲ್ಡ್, ಸರಿನಾ? ರೆಡೋಮಿಲ್ ಗೋಲ್ಡು, ಕೋಸೈಡು ಇವೆಲ್ಲ ಸ್ವಲ್ಪ ಹೆವಿ ಪ್ರೀಮಿಯಮ್. ಸೊ ನಾನೇನು ಹೇಳ್ತೀನಿ, ಆ್ಯಸ್ ಪರ್ ರಿಕ್ವೈರ್ಮೆಂಟು, ಏನು ಜಾಸ್ತಿ ಇಲ್ಲ ಅಂದಾಗ ಸಾಫ್ ಹೊಡ್ಕೊಳ್ಳಿ. ಏನಾದ್ರು ಸ್ವಲ್ಪ ಕಾಣಿಸ್ಕೊಂಡಾಗ ಸಿ O C ಹೊಡೀರಿ.
C O C
ತುಂಬ ಜಾಸ್ತಿ ಕಾಣಿಸ್ಕೊಂಡಾಗ ರೆಡೋಮಿಲ್ ಹೊಡೀರಿ. ನೀವು ಆಲ್ಮೋಸ್ಟ್ ಇದನ್ನು ಮೇಂಟೈನ್ ಮಾಡಿದ್ರೆ ಅದು ಅಲ್ಲಿವರೆಗೂ ಹೋಗಲ್ಲ, ಆ ಸ್ಟೇಜ್ವರೆಗೂ ಹೋಗಲ್ಲ.
Ridomil Gold, Ridomil Gold
ಸೊ ಸ್ಪ್ರೇ ಮಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ನೀವು ಹಿಂದೆ ಮುಂದೆ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕೆಲವೊಂದ್ಸಲ ಏನೋ ಒಂದು ರೋಗ ಕಾಣಿಸಿರುತ್ತೆ, ಅವತ್ತೇ ತಿಳ್ಕೊಂಡು ಮಾರನೇ ದಿವಸನೇ ಸ್ಪ್ರೇ ಮಾಡಿದ್ರೆ ನಿಮ್ಗೆ ಅಲ್ಲೇ ಸ್ಟಾಪ್ ಆಗುತ್ತೆ. ನೀವು ಬಿಡು ಇನ್ನೊಂದು ಮೂರು ದಿವಸ ಬಿಟ್ಟು ಹೊಡೆಯೋಣ ಅಂದರೆ ಇಡೀ ತೋಟಕ್ಕೆ ಸ್ಪ್ರೆಡ್ ಆಗುತ್ತೆ ಮೇಯ್ನು. ಅದಾದಮೇಲೆ ಕಾಯಿ ಮೇಲೆ ಕಜ್ಜಿ ರೋಗ ಬರುತ್ತೆ. ಮಳೆ ಜಾಸ್ತಿ ಆದಾಗ ಏನಾಗುತ್ತೆ, ಕೆಳಗಡೆನೂ ತೇವ ಮೇಲ್ಗಡೆನೂ ತೇವ, ಕಾಯಿ ಮೇಲೆ ಕಜ್ಜಿ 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 ಥರ ಬರುತ್ತೆ. ಈ ಕಾಯಿ ಕಜ್ಜಿ ರೋಗಕ್ಕೆ ಏನು ಮಾಡಬೇಕು, ರೆಡೋಮಿಲ್ ಗೋಲ್ಡ್ ಜೊತೆಗೆ ಕೋಸೈಡ್ ಅಂತ ಬರುತ್ತೆ, ಸರಿನಾ? ಕೋಸೈಡ್ನ ರೆಡೋಮಿಲ್ ಗೋಲ್ಡ್ನ ಈಕ್ವಲ್ ಪ್ರಪೋರ್ಷನ್ ಆಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಬ್ಯಾಕ್ಟೀರಿಯಾ ಸೈಡ್ ಯಾವುದಾದ್ರು ಒಂದು ಪ್ಲಾಂಟೋಮೆಸಿನೋ ಸ್ಟ್ರೆಪ್ಟೋಸೈಕ್ಲಿನೋ ಬ್ಯಾಕ್ಟೀರಿಯಾ ಸೈಡ್ ಹಾಕ್ಕೊಂಡು ಅದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ಇತ್ತು ಅಂದರೆ ಡ್ರೆಂಚ್ ಕೂಡ ಮಾಡಬೇಕಾಗತ್ತೆ, ತುಂಬ ಜಾಸ್ತಿ ಇತ್ತು ಅಂದರೆ.
ಟ್ರೆಂಚ್ ಹಾಂ
ಸೊ ಅದು ಕಜ್ಜಿ ರೋಗ ಆಯಿತು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ರೋಗ ಮೀಲಿ ಬಗ್ಸ್. ಮೀಲಿ ಬಗ್ಸ್ ನಾನು ಪ್ರತಿ ವೀಡಿಯೋಸಲ್ಲಿ ಹೇಳೋ ರೀತಿ ಫಸ್ಟು ನೀವು ಮೀಲಿ ಬಗ್ಸ್ನ ಸ್ಟಾರ್ಟಿಂಗ್ ಸ್ಟೇಜಲ್ಲಿದೆ ಅಂದರೆ ಆರಾಮಾಗಿ ಮೀಲಿ ರೈಸ್ ಬರೀ ಒಂದು ಗ್ರಾಮ್ ಪರ್ ಲೀಟ್ರ್ ಹಾಕ್ಕೊಂಡು ಒಂದು ಎಮ್ ಎಲ್ ಪರ್ ಲೀಟರ್ ಹಾಕ್ಕೊಂಡು ಕ್ಲೋಸ್ ಮಾಡಿಬಿಡ್ಬೋದು. ಸ್ವಲ್ಪ ಜಾಸ್ತಿ ಆಯಿತು ಅಂದಾಗ ಏನು ಮಾಡಬೇಕಾಗುತ್ತೆ, ಲ್ಯಾನ್ಸರ್ ಗೋಲ್ಡು, ಅಸಿಫೇಟು.
ಇದು ಅಸಿಫೇಟ್.
ಅಸಿಫೇಟ್ ಅಂದರೆ ನಿಮಗೆ ಲ್ಯಾನ್ಸರ್ ಗೋಲ್ಡಲ್ಲೇ ಬರುತ್ತೆ, ಅಸಿಫೇಟು ಬರುತ್ತೆ, ಇಮಿಡಾ ಬರುತ್ತೆ. ಸೊ ಲ್ಯಾನ್ಸರ್ ಗೋಲ್ಡು ಅದ್ರ ಜೊತೆಗೆ ಟಾಟಾ ಟಫ್ಗರ್ ಅಂತ ಬರುತ್ತೆ. ಸೊ ಟಾಟಾ ಟಫ್ಗರನ್ನು ಮತ್ತು ಲ್ಯಾನ್ಸರ್ ಗೋಲ್ಡ್ನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸಿಲಿಕಾನ್ ಬೇಸ್ಡ್ ಸ್ಪ್ರೆಡರ್ ಅಂತ ಬರುತ್ತೆ, ಅಂದರೆ ಒಂದು ಗಮ್ ಅಂತೀವಿ ನಾವು. ಸೊ ಗಮ್ ಹಾಕ್ಕೊಂಡು
ಹಾಂ ಹಾಂ
ಹ್ಮ್.
ಸ್ವಲ್ಪ ಬೇವಿನ ಎಣ್ಣೆ ಹಾಕ್ಕೊಂಡು ಹೊಡೆದ್ರೆ ಅದೊಂದು ಸ್ಪ್ರೇ ಮಿಲಿ ರೈಸ್ ಒಂದು ಮಾಡಿದ್ರೆ, ಇವೆರಡು ಮಾಡಿ ಆಮೇಲೆ ಬ್ಯಾಗಿಂಗ್ ಮಾಡಿದ್ರೆ ನಿಮ್ಗೆ ನೈಂಟಿ ನೈನ್ ಪರ್ಸೆಂಟ್ ಸೇವ್ ಆಗ್ತೀರಾ ನೀವು.
ಬರಲ್ಲ. ಓಕೆ,
ಬಟ್ ವಿತೌಟ್ ಸ್ಪ್ರೇ ನೀವು ಬ್ಯಾಗಿಂಗ್ ಮಾಡಿದ್ರೆ ಕೆಟ್ಟರಿ. ಸೊ ಎಲ್ಲರೂ ಅಷ್ಟೇ ವಿತೌಟ್ ಸ್ಪ್ರೇ ಯಾರು ಮಾಡೋಕ್ಕೆ ಹೋಗ್ಬೇಡಿ.
ಅದೇ.
ಸೊ ಇಷ್ಟು ಸ್ಪ್ರೇ ಬಗ್ಗೆ ಮಾಹಿತಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.